Hi friends, hi friends, Nisarga dairy farm today Shivamogga. ನೋಡಿ, ಇವತ್ತು ಶಿವಮೊಗ್ಗ ನಿಸರ್ಗ ಡೈರಿ ಫಾರ್ಮಿಂದ ಚಿತ್ರದುರ್ಗ ಹಿರಿಯೂರಿಗೆ, ಚಿತ್ರದುರ್ಗ ಹಿರಿಯೂರಿಗೆ ನಮ್ಮ Nisarga dairy Punjab feed, Nisarga dairy Punjab feed ಹೋಗ್ತಾ ಇದೆ. ಯಾಕಂದರೆ ತುಂಬ ಬೇಡಿಕೆ ಇತ್ತು ಚಿತ್ರದುರ್ಗ ಹಿರಿ ಹಿರಿಯೂರು ಅಕ್ಕಪಕ್ಕ ತುಂಬ ಬೇಡಿಕೆ ಇತ್ತು. ಡಿಸ್ಟ್ರಿಬ್ಯೂಟರ್ ಪಕ್ಕ ಬೇಕಾಗಿತ್ತು. ಡಿಸ್ಟ್ರಿಬ್ಯೂಟರ್ ನ್ಯಾಮತುಲ್ಲಾ ನ್ಯಾಮತುಲ್ಲಾ ಶರೀಫ್ ಅವರು ಪಕ್ಕ ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ. ನಾನು ಮಾಡ್ತೀನಿ ಮೇಡಮ್, ನಮ್ಮ ರೈತರಿಗೆ ವಿಷಮುಕ್ತ ಆಹಾರವನ್ನು ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಹಿಂದಕ್ಕೆ ಬ ಮುಂದೆ ಮುಂದೆ ಬಂದಿದ್ದಾರೆ. ಅದಕ್ಕಾಗಿ ಇವತ್ತು ಪಂದ್ರ ಆಗಸ್ಟ್, ಹದಿನೈದು ಆಗಸ್ಟ್ ಅವರು ಫಸ್ಟ್ ಡಿಸ್ಟ್ರಿಬ್ಯೂಟರ್ ತಗೊಳ್ತಾ ಇದ್ದಾರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ, ಚಿತ್ರದುರ್ಗ ಹಿರಿಯೂರಲ್ಲಿ. ನೋಡಿ, ನಿಸರ್ಗ ಪಂಜಾಬ್ ಫೀಡ್, ವಿಷಮುಕ್ತ ಭಾರತ, ವಿಷಮುಕ್ತ ಆಹಾರ, ನಮ್ಮ ಮಿಷನ್ ಆ್ಯಂಡ್ ವಿಷನ್. ನೋಡಿ, ನ್ಯಾಮತುಲ್ಲಾ ಶರೀಫ್ ಕಂಗ್ರ್ಯಾಚುಲೇಷನ್. ನಿಸರ್ಗ ಡೈರಿ ಫಾರ್ಮಿಂದ ವಿಷಮುಕ್ತ ಭಾರತ, ವಿಷಮುಕ್ತ ಆಹಾರವನ್ನು ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಅವ್ರಿಗೂ ಸಹ ಅಕ್ಕಪಕ್ಕದಲ್ಲಿ ಎಲ್ಲ ಇವ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್. ಹದಿನೈದು ಆಗಸ್ಟ್ ಇವತ್ತು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ದಿನ. ಅದಕ್ಕಾಗಿ ನೀವು ಎಲ್ಲ ಯಾರ್ಯಾರು ನನ್ನ ಒಂದು ಒಂದು ಎರಡು ಮೂಟೆಗೆ ಕೇಳ್ತಾ ಇದ್ರಿ, ನಮ್ಮ ನಿಮ್ಮ ಚಿತ್ರದುರ್ಗ ನಿಮ್ಮ ಚಿತ್ರದುರ್ಗದಲ್ಲಿ ಹಿರಿಯೂರಲ್ಲಿ ಸಿಗತ್ತೆ ನಿಸರ್ಗ ಪಂಜಾಬ್ ಫೀಡ್. ನೋಡಿ, ನಿಸರ್ಗ ಪಂಜಾಬ್ ಫೀಡ್ ರೆಡಿ ಇರುತ್ತೆ ಯಾವಾಗಲೂ. ಈಗ ಹಿರಿಯೂರು ಅಕ್ಕಪಕ್ಕ ಚಿತ್ರದುರ್ಗ, ಪಾವಗಡ, ಎನಿ ಒನ್ ಜಿಲ್ಲೆಗೆ ಲ ವಿಷಮುಕ್ತ ಭಾರತ, ವಿಷಮುಕ್ತ ಆಹಾರನ ಆಂದೋಲನ ನಾವೆಲ್ಲ ಕಟ್ತೀವಿ. ಯಾಕಂದರೆ ನಾವು ನಮ್ಮ ಕರ್ನಾಟಕ ಇಂಪಾರ್ಟೆಂಟ್, ಕರ್ನಾಟಕದಲ್ಲಿ ಇರುವ ಎಲ್ಲ ಪ್ರಾಣಿಗಳು ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಮಕ್ಕಳು ಅದೇ ಅಮೃತವನ್ನು ಕುಡಿಯೋದು. ಅದಕ್ಕೆ ಅದಕ್ಕೋಸ್ಕರ ನಾವೆಲ್ಲ ಇವತ್ತು ಒಂದು ಸಹಕಾರ ಮಾಡುವ ಒಂದು ಆಂದೋಲನ ಮಾಡೋಣ. ವಿಷಮುಕ್ತ ಭಾರತ, ವಿಷಮುಕ್ತ ಆಹಾರ ನಿಸರ್ಗ ಡೈರಿ ಫಾರ್ಮಿಂದ ಆಗ್ತಾ ಇದೆ. ಅದಕ್ಕೆಲ್ಲ ನಮ್ಮ ಸಣ್ಣ ಪುಟ್ಟ ರೈತರು ಅದಕ್ಕೆ ಸಹಕಾರ ಕೊಡಬೇಕು. ಮತ್ತು ನಿಮ್ಮ ಹಸುಗಳಿಗೆ ಏನು ಹಾಕಬೇಕು, ಏನನ್ನು ಹಾಕ್ತಾ ಇದ್ದೀವಿ. ಒಂದು ಲೀಟರ್ ಅರ್ಧ ಲೀಟರ್ ಹಾಲು ಮುಖ್ಯ ಅಲ್ಲ, ಆ ಹಾಲು ಎಷ್ಟು ಇಂಪಾರ್ಟೆಂಟು, ಯಾರಿಗೆ ಕರೆಕ್ಟ್ ಆಗುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಿಸರ್ಗ ಪಂಜಾಬ್ ಫೀಡ್, ನ್ಯಾಮತುಲ್ಲಾ ಶರೀಫ್, ಚಿತ್ರದುರ್ಗ, ಹಿರಿಯೂರು. ನಮ್ಮ ಹಿರಿಯೂರು ನಿಸರ್ಗ ಡೈರಿ ಫಾರ್ಮನ್ನು ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ. ಅಲ್ಲಿನೂ ಸಹ ನಮ್ಮ ಫುಡ್ ಫುಡ್ಡನ್ನು ಎಲಿಜಿಬಲ್ ಇರುತ್ತೆ. ಅಕ್ಕಪಕ್ಕದವರು ನಿಸರ್ಗ ಪಂಜಾಬ್ ಫೀಡನ್ನು ಬಳಸಬಹುದು, ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು. ಒಂದು ಮಿಷನನ್ನು ಕಟ್ಟಬೇಕು. ನಿಸರ್ಗ ಪಂಜಾಬ್ ಫೀಡ್ ವಿಷ ಅಗ್ pure pure hundred and one percent hundred and one percent natural. ನೋಡಿ, ನ್ಯಾಚುರಲ್ ನಿಸರ್ಗ ಪಂಜಾಬ್ ಫೀಡ್ ಯಾವ ಯಾವಾಗ ಬೇಕಾದರೂ ಹಿರಿಯೂರಲ್ಲಿ ಸಿಗುತ್ತೆ. Okay friends, all the best, congratulation ಎಲ್ಲರಿಗೂ. Wish you happy Independent Day.
बीस हो गए। मैं बता।